Hi guys, good morning, welcome back to the my YouTube channel Rakshi Tulu ಟಾಕ್ಸ್ಗು ಮಾತೆರಿಗ್ಲ ಸೊಲ್ಮೆಲು ಪನೊಂದು ಇನ್ನಿತ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. ಇನಿ ಡೇ ಬತ್ತದು ಟ್ಯೂಸ್ಡೇ. ಟ್ಯೂಸ್ಡೇ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. ಇನಿ ಒಂಜಿ ಸ್ಪೆಷಲ್ ರೆಸಿಪಿ ಶೇರ್ ಮಲ್ಪೊಡೊಂದುಲ್ಲ. ಅಂಚನೆ ಒಂಜಿ ಡೈಲಿ ಲಾಗ್ ಮಲ್ಪುಗ, ಮಸ್ತ್ ದಿನ ಅಂಡತ ನಿಗುಲ್ಲಕ್ಕೆ ಇನ್ನೊಂದಿತ್ತಾರೆ. ಅಂಚಾದ ಇನ್ನಿತ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. ಏನಾ ಓನ್ ಬಂಗಾರಿ? ಏನಣ್ಣಮ್ಮ? ಓನ ಗುಲ್ಪು ನೀನೀಕ? ಏನಂಡ? ಹ್ಞೂ, ಪಾಪದಲ್ಲ ಬಂಜಿ ಪಾರ್ತಿ ಜಂದಿನ ನೋಡಿ ನಿಕ್ಲಿ ಗತಾ. ಹಾಂ, ಒಂದು ಇಲ್ಲದಾಗಲೇ ಎದುರುಡು ಪೂರ ಜನ ತೊಟ್ಟುಗೆ ಗಲಾಟೆ ಮಲ್ಪುನು. ಏನಕ್ಕೆ ನುಪ್ಪು ಪಾಡು ಜರ ಕರೆಕ್ಟ್ ಪಂದ್. ಹಾಂ, ಮೊಗಲೆಗ್ ನುಪ್ಪು ಪಾಂಡ ತುಲೆ ವೇಸ್ಟ್ ಮಲ್ಪುನು ತುಲೆ. ಹ್ಞೂ, ಇಲ್ಲದಾಗಲೆಟ್ಟ ಪೂರ ಗಲಾಟೆ ಮಲ್ತದ ಯಾನು ಮೊಗಲೆಗ್ ನುಪ್ಪು ಪಾಡುಡು. ಹ್ಞೂ, ಏತ್ ವೇಸ್ಟ್ ಮಲ್ದೇರು ಗೊತ್ತುಂಡ? ಮಸ್ತ್ ವೇಸ್ಟ್ ಮಲ್ದೇರು. ಬೊಕ್ಕ ನಿಕ್ಲೆ ದಾಯ ನುಪ್ಪು ಪಾಡ್ನ? ಆ ನಿಕ್ಲೆಗೋಸ್ಕರ ಇಲ್ಲಡಿ ಏನ್ ಗಲಾಟೆ ಮಲ್ತನ, ನಿಗುಲು ಇಂಚನೆ ಮಲ್ಪುನ ತಾವಳು ವೇಸ್ಟ್ ಮಲ್ಪುನು. ಆ ಬೊಕ್ಕ ಇತ್ತ ಕಾಂಡಲಕ್ಕದು ಬುಲ್ಪೋ ಬುಲ್ಪಿ ಬುಲ್ಪೋ. ಏನ ಬುಲ್ಪು ನೀನಿಗಿತ್ತ? ಏರ್ ಬತ್ತೇರ ಏರ ಬಾಡ್ಜಲ್ಲೈ ಕುಕುಡು. ಹ್ಞೂ, ನೆಟೆ ಮಾತ ನಾಯಿಲ್ನ ಕಾಟ ಜಾಸ್ತಿ ಆತಂಡು. ಅಂಚದು ಕಂಡಲಕ್ಕದೆ ಕಟ್ ಪಾಡುವ. ಪೊಕ್ಕಡೆ ಎಂಕ್ಲೆಗ್ಲ ಉಪದ್ರ ಬೊರ್ಚಿ, ಬೇತಕ್ಲೆಗ್ಲ ಎಂಕ್ಲೆಗ್ದು ಉಪದ್ರ ಆರಬಲ್ಲಿ, ಐಕ್ಕೋಸ್ಕರ. ನೆಕ್ಸ್ಟ್ ಇತ್ತೆ ಇನಿ ಒಂಜಿ ಶೂಟ್ ಮಲ್ಪುಗ ಪಂಡ ರೆಸಿಪಿನ್ ತೋಚ್ಪಾವೆ. ಎಂತು ಮಲ್ಪರ ಉಂಡು ಅವೆಲ್ಲ ನಿಂಗೆ ಶೇರ್ ಮಲ್ಪೆ. ಐತೊಟ್ಟುಗು ರೆಸಿಪಿ ಮಾತ ಒಂಜಿ ಬಿರಿಯಾನಿದ ರೆಸಿಪಿ, ಅಂಚನೆ ಈ ಗ್ರೀನ್ ಮಸಾಲ ಮಲ್ಪುವತ, ಈ ಬಿರಿಯಾನಿಗ್ ತಕ್ಕದು ಐತ ಕಾಂಬಿನೇಷನ್ ಅದು ಗ್ರೀನ್ ಮಸಾಲ ಮಲ್ಪುವತ ಗ್ರೇವಿ, ಅವು ಏನು ಕನ್ನಡ ವ್ಲಾಗ್ಡ್ ಶೂಟ್ ಮಲ್ತದ್ದು ಪಾಡ್ದ. ನಿಕಲಿಗ್ ಪ್ಲೀಸ್, ನಿಕ್ಲಿಗ್ ದಾದಂಡಲ ಬೋಡಿತ್ತನ ರೆಸಿಪಿ ಲಾಗ್ ಪೋದವ್ಲು ಚೆಕ್ ಮಲ್ಪೊಲಿ. ಯಾನ್ ದಾದ ಗೊತ್ತುಂಡ, ಯಾನ್ ಇತ್ತೆ ಶೂಟ್ ಮಲ್ತೊಂದಿತ್ತೈತ ಪಂಡ welcome back ಪನೊಂದಿತ್ತೈತ ಲಾಗ್ಡ್. ಸೊ ಅವು ಆಯ್ ಬೊಕ್ಕ ಯಾನೊರ ಚೆಕ್ ಮಲ್ತೊಂಬೆ, ಶೂಟ್ ಆತನ ಇಜ್ಜ ಪಂದ್. ದಾಯ ಪಂಡ ಯಾನು ಫ್ರಂಟ್ ಕ್ಯಾಮರಾಡ್ ಮಲ್ಪುನತ್, ಸೊ ಬ್ಯಾಕ್ ಕ್ಯಾಮರಾಡ್ ಯಾನ್ ಮಲ್ಪುನು. ಅಂಚಾದ್ ಕೆಲವರ ಕರೆಕ್ಟ್ ಬರ್ಪುಂಡು, ಕೆಲವರ ಕರೆಕ್ಟ್ ಬರ್ಪುಂಡ ಇಜ್ಜಂದು ಚೆಕ್ ಮಲ್ಪೊಡತ. ಸೊ ಅಂಚನೆ ಚೆಕ್ ಮಲ್ತೊಂದುಲ್ಲ. ಪಿರಡ್ದು ತೂಪೆ, ಯಾನ್ ಪಾತೆರೊಂದುಲ್ಲೆ ಮುಲ್ಪ, ಪಿರಡ್ದು ಎನ್ನ ಚಪ್ಪಲನ್ನು ಕೂಕ್ರುಕೊನ ಒಂದುಂಡು ಒಡಿಗ. ಅಂಚಾದ್ ಯಾನ್ ಇತ್ತೆ ಅವೇನು ತೂಯನ, ಐಕಾದ್ ಯಾನ್ ಓಲುಂಡು ಕುಕ್ರು ಒಂದು ಲೆತ್ತೊಂದುಲ್ಲೆ. ರಡ್ಡ್ ಮೂಜಿ ಟೈಮ್ ಹಿಡ್ದು ಲೆತ್ತೊಂದುಲ್ಲೆ, ಕರ್ದಿಂಚಿ ಲೆತ್ತೊಂದುಲ್ಲೆ, ಕುಕ್ರು ಓಲ್ಲ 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 ಪಂದ್. ಓಲುಂಡು ನಿಕ್ಲೆ ತೋಚ್ಪ ಬಲೆ. ನಿಕ್ ಎನ್ನ ಚಪ್ಪಲನ್ ಪತ್ತಾರ ಪಂಡೆನಾ? ಹ್ಞೂ, ಬೋರ್ ಆಪುಂಡು ಗೈಸ್, ಆಯ್ತಾ? ಅಮ್ಮನ ಪೂರ ಕಟ್ಟು ಪಾಡ್ದೆತಾ. ಅಮ್ಮಲ ರೂಬಿಲ ಇಜ್ಜಿಂದಂಡ ಬಾರಿ ಬೇಜಾರಾಪುಂಡು. ಗೊಬ್ಬರ ಜನ ಇಪ್ಪುಜರತ ಅಂಚನ. ಗೂಗಲ ಅಮ್ಮಗ್ ಬುಡ್ರೆ ಇಜ್ಜ. ಅಮ್ಮ ಜೋರಾತಿರವೇ ಬಯ್ಯ ಬುಡ್ಕ ಅಮ್ಮಗ್. ಅವೇ ಚಾಚಿ ನೆಟೆ, ಅವೇ ನೆಟೆ ಚಾಚಿ ಮುಪ್ಪಲೆ. ಹ್ಞೂ, ನಾನು ಚಪ್ಪಲ್ ದೇಕೊಂತೀನಿತ್ತೆ. ಗೊಬ್ಬರ ಜನ ಇಜ್ಜಿನ ಚಪ್ಪಲ್ ಅನ್ಕನಪಿನ. ಹಾಂ, ಓಯ್ ಕುಕ್ಕುರ, ನೀಕೊಂಜಿ ಎಡ್ಡೆ ಪುದಾರ್ ಕೊರ್ಲೆ ತುಕ ಎನ್ನ ಕುಕ್ಕುರು. ಅಲ್ಲಿಗೆ ಸೋನು ದೀದಂಡ, ನೆಕ್ಸ್ಟ್ ಅಲ್ಲಿಗೆ ರೂಬಿ ದೀದಂಡ. ಕುಕ್ಕುರುಗೊಂಜಿ ಎಡ್ಡೆ ಪುದಾರ್ ಕೊರ್ಲೆ. ಏನ ಆಲ್ತುಲೆ ಅಲ್ಲಿ ಬೊಬ್ಬ. ಏನ ಏನ ಬನ ಚಪ್ಪಲ್ ಕೊರು, ಕೊರು ಚಪ್ಪಲ. ಭಾಳ ಜೋರತ್ತಲ್ಲ ಅಲ್ಲ ಚಪ್ಪಲ ಜಪಲ ಚಪ್ಪಲ್ ಒಂಜಿ ಚಪ್ಪಲ್ ಪಾಡ್ದು ಪೋರಲ್ಲ ಆವ್ಜಿ. ಏನ ನಮ್ಮ ಮಗೆ ಒಡೆಗ್ಲ ಪೋಪುಜಿ ಉಲ್ಲೇಳು. ಏನ ಏನ ಓಯ್ ಮೆಗ್ ಮೊಕ್ಲೆಡ ಪಾತ್ರೆ ಒಂದು ಕುಲ್ಲುಂಡ ಎನ್ನ ಬೇಲೆ ಆಪುಜಿ. ಆ ಅಂಚನೆ ಬೊಕ್ಕೊಂಜಿ ನಿಕ್ಲೆಗ್ ತೋಜ್ಪೋಡಂದಿತ್ತೆ. ದಾದ ಪಂಡ ಈ ಪೂ ಡೈಲಿ ಆಪುಂಡು. ಎಂಕ್ ತೋಜ್ಪಾದೆ, ರಡ್ಡ್ ಮೂರು ಸರಿ ತೋಜ್ಪಾದೆ. ಆಂಡಲ ನಿಕ್ಲೆಗ್ ತೋಜ್ಪಾಗ ನಿಂಗೆ ಮನಸ್ಸು ಒಂದುಂಡು, ಅಂಚ ತೋಜ್ಪಾವೆ. ಸೊ ತುಲೆ, ಏನಿಲ್ಲ ಬಿಡ್ತುಂಟುಲೆ. Wow, nice looking, nice, super. ರಡ್ಡು ಬಿಡ್ತು ನೀನು. ಸೊ ಉನ್ನು ಮಧ್ಯಾಹ್ನ ಬಯ್ಯದುಲೈ ಬಾಡುಂಡು ಕೂಡ ಅಂಚನೆ. Super, I love this flower. ಓಯ್, ರೆಸಿಪಿನ ಶೇರ್ ಮಲ್ಪುವೆ. ಇತ್ತೆ ಫಸ್ಟ್ ರೆಸಿಪಿನ ಸ್ಟಾರ್ಟ್ ಮಲ್ಪುಗ. ಸೊ ಇನಿ ಫಸ್ಟ್ಗೆ ರೆಸಿಪಿನ ಸ್ಟಾರ್ಟ್ ಮಲ್ಪುಗ. ಯಾನ್ ಇನಿ ರೆಸಿಪಿ ಮಲ್ಪೊಡುಂದು ಪಂದ್ ಎನ್ನೊಂದಿಪ್ಪುನ ರೆಸಿಪಿ ದಾದ ಪಂಡ, ಕಡಲೆ ಬೊಕ್ಕ ಬಟಾಣಿ ಪಾಡ್ದು ಗಶಿ ಮಲ್ಪುಗ ಪಂದ್. ಉಂದು ಮಾತ ಸೈಡ್ಸ್ಗ್ಲ ಹೆಲ್ಪ್ ಆಪುಂಡು. ಪಂಡ ಚಪಾತಿಗ್ ವೈಟ್ ರೈಸ್, ಅಂಚನೆ ಮುದ್ದೆ ಸಾಂಬಾರ್, ಅಂಚನೆ ಬೇತೆ ಬೇತೆ ಪೂರಿ, ಕಾಂಡೆದ ಏನ ನಮ್ಮ ಬ್ರೇಕ್ಫಾಸ್ಟ್ ಮಲ್ತಿತ್ತನಲ್ಲ ಐಕ್ ನಮಕ್ ಎಡ್ಡೆ ಸೂಟ್ ಅಪಿನ ಒಂಜಿ ರೆಸಿಪಿ ಪಂಡ ಕಡಲೆ ಬೊಕ್ಕ ಬಟಾಣಿ ಪಾಡ್ದು ಮಲ್ಪುನ ರೆಸಿಪಿ. ಫಸ್ಟ್ ಐಕ್ ಈ ಕಡಲೆ ಅಂಚನೆ ಬಟಾಣಿನ ನಮ ನೆನೆತ್ ಪಾಡೋಡು. ನಿಕಲ್ ಮಧ್ಯಾಹ್ನ ಮಲ್ಪುವರಂದು ಪಂಡ ಕಾಂಡೆ ಒಂಜಿ ನೆನತ್ ಪಾಡ್ಂಡ ಯಾವು. ಒಂಜಿ 2 ಗಂಟೆ 3 ಗಂಟೆ ನೆನೆತುಂಡಲ ಆಪುಂಡು. ಸೊ ಇಂಚಿ ಸೈಡ್ ಯಾನೊಂಜಿ ಮಿಕ್ಸಿ ಜಾರ್ ಪತ್ತೊಂದು ಐಕ್ ಈ ಮಾತ ರೆಸಿಪಿನ ಆ್ಯಡ್ ಮಲ್ತೊಂದುಲ್ಲ. ನೀರುಳ್ಳಿ, ರಡ್ಡ್ ಟೊಮೆಟೊ, ಅಂಚನೆ ಬೆಳ್ಳುಳ್ಳಿ, ಅಂಚನೆ ಕೊತ್ತಂಬರಿ ಸೊಪ್ಪುನ್ ಪೂರ ಆ್ಯಡ್ ಮಲ್ತೊಂದುಲ್ಲ.
ಐಕ್ ಒಂತೆ ಜೀರಿಗೆ ಅಂಚನೆ ಒಂತೆ ಕೊತ್ತಂಬರಿ ಪಾಡ್ಡು, ಜಾಸ್ತಿ ಎತ್ತು ಒಂತೆ ಪಾಡುಂಡ ಯಾವು. ಒಂಜಿ ಈತ್ ಚಿಟಿಕಿದಾತ್ ಕೊತ್ತಂಬರಿ ಪಾಡ್ದು ಚಕ್ಕೆ ಲವಂಗದ ಪ್ಯಾಕೆಟ್ ಇತ್ತಿನ ಸ್ಪೈಸಸ್ ನೆಕ್ ಆ್ಯಡ್ ಮಂತಂಡಲ ಶೋಕ್ ಆಪುಂಡು. ನಿಗ್ಲೆಡ ಸೋಂಪು ಇತ್ತಂಡ ಅವೆಲ್ಲ ಬೊಡೊಂದ ಆ್ಯಡ್ ಮನ್ಪುಲೆ. ಸದ್ಯ ಎಂಕ್ಲೆಲ್ಲಡ ಇಜ್ಜಂಡ ಖಾಲಿ ಆತನ ಅಂಚಾದಿ ಯಾನ್ ಆ್ಯಡ್ ಮಲ್ತೊಂದು ಇಜ್ಜಿ. ಬೊಕ ನೆಕ್ಸ್ಟ್ ನೆಟ್ಟೆ ಕೊಕೊನೆಟ್ ಕೊಕೊನೆಟ್ ತಾರಾಯಿ ಉಂಡತ್ತ, ತಾರಾಯಿನ ಗೆತೊನುಡು. ತಾರಾಯಿಡ್ ಕೊಬ್ಬರಿ ಬರ್ಪುಂಡತ್ತ ಗೊತ್ತುಂಡ, ಅವು ಪಂಡ ನನಲ ಮಸ್ತ್ ಎಡ್ಡೆ. ಬಟ್ ಇಲ್ಲಲ್ಲಡ್ ಕೊಬ್ಬರಿ ಇತ್ತಿಜ್ಜಿ, ಅಂಚಾದ್ ಯಾನ್ ತಾರಾಯಿನ ಪಿರೆಸಿದ್ ಮೂಲು ಪಾಡೊಂದುಲ್ಲ. ಸೊ ಎಂಚ ಪಾಡಂಡಲ ಆಪುಂಡು, ನಿಗಲೆಡ ಓ ಉಂಡು ಅವೇನು ಯೂಸ್ ಮಂತದ ನಿಗಲು ರೆಸಿಪಿನ ಮಲ್ಪುಲೆ. ಸೊ ಉಂದೇನು ಪಾಡ್ದಿತ್ತೆ ಲೈಕ್ ಮಂತದ ಒಂಜಿ ನೀರು ಪಾಡ್ದು ಗ್ರೈಂಡ್ ಮಲ್ಪೊಡು. ನಿಕ್ಲೆ ಬೋಡಿತ್ತಂಡ ಒಂತೆ ಸಾಂಬಾರ್ ಪೌಡರ್ ನಿಕ್ ಆ್ಯಡ್ ಮಲ್ಪೊಲಿ, ಅವು ನಿಗಲೆಗ್ ಬುಡ್ನ್ಯ ನಿಗಲ್ನ ಚಾಯ್ಸ್. ಐಟ್ ಬೊಕ್ಕ ಒಂಚೂರು ಉಪ್ಪು ಪಾಡ್ದು ಗ್ರೈಂಡ್ ಮಲ್ಪೊಡು. ನಾನು ಗ್ರೈಂಡ್ ಮಲ್ತು ಬರ್ಪೆ. ಫಸ್ಟ್ ಇತ್ತೆ ಒಂಜಿ ಕುಕ್ಕರ್ ದೀದ್ ಐಕ್ ಒಂತೆ ಎಣ್ಣೆ ಆ್ಯಡ್ ಮಲ್ತದು, ಒಂತೆ ಎಣ್ಣೆ ಆ್ಯಡ್ ಮಲ್ತ ಬೊಕ್ಕ ಒಂಚೂರು ಸಾಸಿಮೆ ಆ್ಯಡ್ ಮಲ್ಪುಲೆ. ಸಾಸಿಮೆ ನಿಕಲ್ ಆಪ್ಷನಲ್ಸ್ ಬೋಡಂಡ ಪಾಡೊನೊಲಿ, ಬೊಡ್ಚಿಂದಂಡ ಸ್ಕಿಪ್ ಮಲ್ಪೊಲಿ. ಕೆಲವು ಜನ ಪಾಡ್ವೇರು, ಕೆಲವು ಜನ ಸ್ಕಿಪ್ ಮಲ್ಪುವೆರ್. ಸಾಸಿಮೆ ಪಟ ಪಟ ಆಯಿ ಬೊಕ್ಕ ಇತ್ತ ಆತಿಜ್ಜಿ ಆಂಡಲ ಯಾನ್ ಬೇವು ಸೊಪ್ಪು ಪಾಡೊಂದುಲ್ಲ. ದಾಯೆ ಪಂಡ ಸಾಸಿಮೆ ಬೇಗ ಕರ್ಂಚುಂಡು ಐಕೆ. ಬೇವು ಸೊಪ್ಪು ಪಾಡ್ದು ಇತ್ತೆ ಈರುಳ್ಳಿ ಆ್ಯಡ್ ಮಲ್ತೊಂದುಲ್ಲ. ಒಂಜಿ ರಡ್ಡ್ ಈರುಳ್ಳಿ, ಒಂಜಿ ರಡ್ಡ್ ಟೊಮೆಟೊ ಆ್ಯಡ್ ಮಲ್ಪುಲೆ. ಇತ್ತೆ ರಡ್ಡ್ ಟೊಮೆಟೊ ಅಂಚನೆ ರಡ್ಡ್ ನೀರುಳ್ಳಿ ಪಾಡ್ದು ಲೈಕ್ ಮಲ್ತದು ಮಿಕ್ಸ್ ಮಲ್ಪುಲೆ. ಎಣ್ಣೆ ಒಂತೆ ಕಮ್ಮಿ ಪಾಡ್ದೆ, ಫುಲ್ ಎಣ್ಣೆ ಬಾಟಲ್ ಪೂರ ಖಾಲಿ ಎಣ್ಣೆ ಇಜ್ಜಿ. ಸೊ ಒಂತೆ ಉಂಡು ಪೂರ ಆ್ಯಡ್ ಮಲ್ಪುಲೆ. ಎಣ್ಣೆನೇ ಖಾಲಿ ನಾನು ತೋತುಜಾಂಡ ಅಂಚದ್ದು ಇಪ್ಪುನ ಎಣ್ಣೆನ ಆ್ಯಡ್ ಮಲ್ತೊಂದುಲ್ಲ. ನಿಕುಲು ಒಂಚೂರು ಎಣ್ಣೆ ಜಾಸ್ತಿ ಗೆತ್ತೊಂದೆ ಬೋಡಂಡ, ಎಣ್ಣೆಲ್ಲ ಹೆಲ್ತ್ಗೆ ಎಡ್ಡೆ ಅತ್ತು. ಅಂಚಾದ್ ನೆಕ್ಕಿತ್ತೆ ಒಂತೆ ಮುಂಚಿದ ಪೊಡಿ ಆ್ಯಡ್ ಮಲ್ತೊಂದುಲ್ಲ. ನಿಕ್ಲೆಡ ಬೇತೆ ಸಾಂಬಾರ್ ಪೊಡಿ ಏನಂಡಲ ಇತ್ತೆ ನಂಗೆಲ್ಲ ಆ್ಯಡ್ ಮಲ್ಪೊಲಿ. ಸೊ ಯಾನ್ ಜಸ್ಟ್ ಚಿಲ್ಲಿ ಪೌಡರ್ ಆ್ಯಡ್ ಮಲ್ತೊಂದುಲ್ಲ.
ಒಂಚೂರು ನೀರು ಆ್ಯಡ್ ಮಲ್ತೆ. ನೀರು ಆ್ಯಡ್ ಮಲ್ತದೆ ಲಾಯ್ಕ್ ಮಲ್ತದೆ ಮಿಕ್ಸ್ ಮಲ್ಪೊಡು. ಅವು ಎಡ್ಡೆ ನೀರು ಫ್ರೈ ಆವೊಡು. ಎಣ್ಣೆಡೆ ಬೋಡಂಡ ಫ್ರೈ ಮಲ್ತೊನೊಲಿ. ಯಾನ್ ನೆಟ್ಟೆ ಒಂಚೂರು ನೀರು ಪಾಡ್ದು ಗ್ರೇವಿ ಟೈಪ್ ಒಂಚೂರು ಪಾಡ್ದೆ. ಅಡ್ ಬೊಕ್ಕ ಒಂಚೂರು ಉಪ್ಪು ಪಾಡೊಂದೆ. ಉಪ್ಪು ಪಾಡ್ದು ಲೈಟ್ ಫ್ರೈ ಮಲ್ತೊಂದೆ. ನೆಕ್ಸ್ಟ್ ನೆಕ್ ನಿಕುಲು ನೆನೆಸಿ ದೀತಿನ ಅಂಚಿತ್ತಿನ ಬಟಾಣಿ, ಅಂಚನೆ ಕಡಲೆ, ಅಂಚನೆ ಬಟಾಟೆ ಮೂಜವೆಲ್ಲ ಆ್ಯಡ್ ಮಲ್ತೊಂದುಲ್ಲೆ. ನಿಗುಲಿಗೆ ಎಕ್ಸ್ಟ್ರಾ ತರಕಾರಿ ದಾದಾಂಡಲ ಬೋಡಿತ್ತನ ನಿಗುಲು ಆ್ಯಡ್ ಮಲ್ಪೊಲಿ. ಯಾನ್ ಬಟಾಟೆ ಒಂಜಿ ಎಕ್ಸ್ಟ್ರಾ ಆ್ಯಡ್ ಮಲ್ದೆ. ಅಂಚನೆ ಕುಕ್ಕರ್ ಯಾನ್ ಫಸ್ಟ್ ಟೈಮ್ ಮಲ್ತೊಂದಿಪ್ಪುನು. ಪಂಡ ಡೈರೆಕ್ಟ್ ಆದ್ ಕುಕ್ಕರಿಗೆ ಪಾಡ್ದು ಕಜಿಪ್ ಮಲ್ತೊಂದಿಪ್ಪುನು ಫಸ್ಟ್ ಟೈಮ್. ಎಂಚ ಬರ್ಪುಂಡು ನಿಗುಲೆಗ್ಲ ತೋಜ್ಪಾವ. ಅಂಚನೆ ನಿಗುಲ್ಲ ರೆಸಿಪಿ ಮಲ್ತದ ಎಂಚ ಅಂಡ ಪನ್ನೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ಸೊ ಬಿರಿಯಾನಿ ರೆಸಿಪಿ ಬೊಕ್ಕ ಗ್ರೇವಿ ಮಸಾಲ ಪಂಡ ಗ್ರೀನ್ ಮಸಾಲಾನ ಮಲ್ತಿತ್ತವು ಕನ್ನಡ ಚಾನಲ್ ಯಾನ್ ನಿಕ್ಲೆಗ್ ತೋಜ್ಪಾದೆ. ಬೋಡಿಪ್ಪುನಗುಲು ಅಡೆಗ್ಲ ಪೋದು ಚೆಕ್ ಮಲ್ಪುಲೆ ಬಿರಿಯಾನಿ ರೆಸಿಪಿ. ಅಂಚನೆ ಆ ಚಾನಲ್ಗ್ಲ ಸಬ್ಸ್ಕ್ರೈಬ್ ಆಲೆ, ಕನ್ನಡ ಚಾನಲ್ಗ್ಲ. ತಂಡ ಇತ್ತ ಲೈಕ್ ಮಲ್ತಿ ಮಿಕ್ಸ್ ಮಲ್ಪುಗ. ವಿಡಿಯೋ ಶೂಟ್ ಮಲ್ತದ್ದು ರೆಸಿಪಿನ ಲಾಗ್ ಶೂಟ್ ಮಲ್ಪರೆಗೆ ಸಾಧ್ಯ ಇಜ್ಜಿ, ಬಾರಿ ಬಂಗ ಆಪುಂಡು. ಸೊ ಯಾನ್ ನೆಟ್ ಶೂಟ್ ಮಲ್ಪುನು, ನೆಟ್ ಆಪುಜಿ ಜಾಸ್ತಿ ಅದು. ಪಂಡ ಎಂಕ್ಲೆಗ್ ರೆಸಿಪಿಗೆ ಬೋಡುಂದಾಂಡ ಇಂಚ ಮಿತ್ತರ್ದು ಶೂಟ್ ಮಲ್ಪೊಡು ಆಪುಂಡು. ಅಪಗ ಉಂದು ಜಾಸ್ತಿ ಅದು ಬಗ್ಗುಜಿ. ಅಂಚ ಅದು ರೆಸಿಪಿ ಶೂಟ್ ಮಲ್ಪರೆ ಎಂಕ್ ಬಂಗ ಆಪಿನಿ. ಸೊ ತೂಕ ಯಾನ್ ಏತ್ ಸ್ಟಿಕ್ ಗೇತೊಂದ ಪಂಡ ಎಂಕೇ ಗೊತ್ತುಜಿ. ಇತ್ನೆಟ್ ಓಲಾ ಬಾಳಿಕೆ ಬರ್ಪುಜಿ. ಉಂದೆನ್ ಇತ್ತೆ ಲಾಯ್ಕ್ ಮಲ್ತದು ಫ್ರೈ ಮಲ್ಪುಗ. ಇತ್ತೆ ಪೊರ್ತು ಫ್ರೈ ಮಲ್ಪೊಡು. ಸೊ ಬೆಳ್ಳುಳ್ಳಿ ಬೋಡಿಪ್ಪುನಗುಲು ಬೆಳ್ಳುಳ್ಳಿನ ಆ್ಯಡ್ ಮಲ್ಪೊಲಿ. ಸೊ ಫಸ್ಟಿಗೆ ಆ್ಯಡ್ ಮಲ್ಪೊಡಿತ್ತಂಡ ಆಂಡ ಇಂಕ್ ಮದತ್ಕೊಂಡು ಅಂಚಾದ ಅವು ಫ್ರೈ ಆವಡೆ ಪಂದಾಲ ಇಜ್ಜಿ. ದಾಯೆ ಪಂಡ ನಮ್ಮ ಕುಕ್ಕರ್ಡು ಒಟ್ಟಿಗೆ ಪಾಡ್ದು ಬೇಪಾವುನತ ಐತ ಬೆಳ್ಳುಳ್ಳಿದ ಫ್ಲೇವರ್ ಬತ್ತಂಡ ಯಾವ ಎಂಕ್ಲಿಗ್ ಅಂಚಾದ. ಸೊ ಇತ್ತೆ ಒಂದೊಂತೆ ಫ್ರೈ ಆಂಡ ನೆಕ್ಕಿತ್ತೆ ನೆಕ್ಸ್ಟ್ ಅದು ನೆಕ್ಸ್ಟ್ ಇತ್ತೆ ಎಕಡ್ ನಮ್ಮ ಕುಕ್ಕರ್ಡ್ ಪೂರ ಮಿಕ್ಸ್ ಮಲ್ತದ ಗ್ರೈಂಡ್ ಮಲ್ತತ ಅವು ಮಸಾಲಾನು ನೆಕ್ ಆ್ಯಡ್ ಮಲ್ಪುವ.
ಸೂಪರ್ ಟೇಸ್ಟ್ ಕೊರ್ಪುಂಡು. ಏಪಲ ಮಸಾಲದನೇ ಕೈಪ್ ಮಲ್ತ್ ಮಲ್ತ್ ಬೋರ್ ಆದಿತ್ತು ನಿಗಲಿಗ್, ಈ ಟೈಪ್ ಇಡ್ಲ ನಿಗಲು ಕಜಿಪ್ ಮಲ್ತೊನೊಲಿ. That is good for taste. ಟೇಸ್ಟ್ಲ ಎಡ್ಡೆ ಇಪ್ಪುಂಡು. ಅಂಚನೆ ಮಸಾಲೆಲ್ಲ ಜಾಸ್ತಿ ಪಂಡ ಈ ಮಸಾಲದ ಮುಂಚಿದ ಮಸಾಲ ಪೂರ ಮಲ್ತ್ ಮಲ್ತದು ಜಾಸ್ತಿ ತಿಗಲೆ ಬೇನೆ ಅವು ಒಂದು ಮತ್ತೆ ಸ್ಟಾರ್ಟ್ ಆಪುಂಡು. ಅಂಚಾದ್ ಉಂದೆಲ್ಲ ವಾರ ಮಲ್ತ್ ಟ್ರೈ ಮಲ್ಪುಲೆ. ಸೊ ಪುಗ್ಗೆ ಪುಗ್ಗೆಟ್ ದಾಲ ತೋಜ್ಪಾರೆ ಅವನಿಜ್ಜಿ ತೋಜೊಂದಿಪ್ಪ ಎಂಚ ಬತ್ತುಂಡು ತೂಲೆ. ಯಮ್ಮಿ. ನೆಕ್ಕಿತ್ತೆ ಒಂಚೂರು ನೀರು ಪಾಡೋನ್ಗ ಕುಕ್ಕರ್, ಸಾರಿ, ಕುಕ್ಕರ್ ಅತ್ತ ಮಿಕ್ಸಿಗೆ. ಮಿಕ್ಸಿಗೆ ನೀರು ಪಾಡ್ದು ನೆಕ್ಕೆ ನೀರನ್ನು ಆ್ಯಡ್ ಮಲ್ಪುಗ. ಜಸ್ಟ್ ನಿಗುಲು ಈತೇನೆ ಮಲ್ತದು ಬೇಪಾದು ಈ ಲೆವೆಲ್ಡೆ ಇತ್ತಂಡ ನಿಗ್ಲಿಗೆ ಚಪಾತಿಗೆ ಅಂಚನೆ ಗ್ರೇವಿಗ್ ಕುರ್ಮಾ ಲೆಕ್ಕ ಆಪುಂಡು. ಬಟ್ ಒಂಜಿ ವೇಳೆ ನಿಗ್ಲಿಗೆ ವೈಟ್ ರೈಸಿಗೆ ಮಾತ್ರ ಬೋರ್ಡ್ ಆಪುಂಡ, ಯಾನ್ ಮೂಲು ವೈಟ್ ರೈಸಿಗೆ ಮಲ್ತೊಂದಿಲ್ಲ. ಅಂಚಾದ್ ನೆಕ್ ನೀರನ್ನು ಆ್ಯಡ್ ಮಲ್ಪುಲೆ. ಆ್ಯಡ್ ಮಲ್ಪೊಡೆ ಆಪುಂಡು. ದಾಯೆ ಪಂಡ ಎಂಕುಲು ನೆನೆಸ್ ದೀತಿನ ಆತೆ ಆತ ಕಡ್ಲೆನ್ ಬೊಕ್ಕ ಬಟಾಣಿನ ಬೇಯ್ಪದಿಜ. ಅಂಚಾದ್ ಒಟ್ಟಿಗೆ ಪಾಡ್ದು ಕುಕ್ಕರ್ಡ್ ವಿಸಿಲ್ ದೆತ್ತುಂಡ ಪರ್ಫೆಕ್ಟ್ ಆಪುಂಡು ಸಾರು. ನೆಟ್ ಒಂತೆ ನೀರು ಜಾಸ್ತಿ ಅಂಡಲ ದಾಲ ಪ್ರಾಬ್ಲಮ್ ಇಜ್ಜಿ. ದಾಯೆಗ್ ಪಂಡ ಒಂದು ಬೇಯ್ಪಾದ್ ನೀರು ಜಾಸ್ತಿ ಅಂಡಲ ಎಂಕ್ಲೆಗ್ ಸಾರು ಆಪುಂಡತ, ವೈಟ್ ರೈಸ್ ಪೂರ ಉಂಡ್ರೆ ಆಪುಂಡು. ಅಂಚಾದ್ ನೀರು ಜಾಸ್ತಿ ಆ್ಯಡ್ ಮಲ್ತುಂಡಲ ದಾಲ ಪ್ರಾಬ್ಲಮ್ ಇಜ್ಜಿ. ಅಳತೆಗೇ ತಕ್ಕಾದ ನೀರು ಬೋಡು ಪಂದ್ ದಾಲ ಇಜ್ಜಿ. ನೀನಿತ್ತೆ ನೆಕ್ ಒಂಚೂರು ಉಪ್ಪು ಆ್ಯಡ್ ಮಲ್ತದು, ಉಪ್ಪು ಬೋಡಂಡ ಉಪ್ಪು ಆ್ಯಡ್ ಮಲ್ತದು, ಮಸಾಲ ದಾಲ ಇತ್ತಂಡ ಆ್ಯಡ್ ಮಲ್ತದು ಕುಕ್ಕರ್ಡ್ ಮೂಜಿ ವಿಸಿಲ್ ಹಾಕಂಡ ಅಥವಾ ಜಾಸ್ತಿಯೇ ಬೋಡುಂದಂಡ ನಿಗ್ಲಿಗೆ ಜಾಸ್ತಿ ಬೇಯೋಡಂದು ಪಂಡಿತ್ತನ ಜಾಸ್ತಿ ನಿಗುಲ ಕುಕ್ಕರ್ಡ್ ವಿಸಿಲ್ ಪಂಡ ರೆಡಿ ಟು ಟೇಸ್ಟ್ ಗ್ರೇವಿ. ತುಕ ಎಂಚ ಬರ್ಪುಂಡು ಪಂದ್. ನೆಕ್ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಲ್ಪುಲಿ. ಮೂಜಿ ವಿಸಿಲ್ ಆಯ್ಬೊಕ್ಕ ತಿಕ್ಕುವ. ಸೊ ಇತ್ತಾತಿ ರೆಸಿಪಿ ಮಾತ ಮುಗ್ಗಿಂಡೆ ಇಲ್ಲದ ಬೇಲೆ ಪೂರ ಆಂಡ್ ಅರ್ತದು ಒಚ್ಚುದು ಕ್ಲೀನ್ ಮಲ್ತು ದೀದ್. ಸೊ ಇತ್ತ ಲಾಗ್ನ ಕಂಟಿನ್ಯೂ ಮಲ್ತೊಂದುಲ್ಲ. ಸೊ ಕಂಟಿನ್ಯೂ ಮಲ್ಪುನ್ ಪಂಡ ಇತ್ತ ಒಂಜಿ ರೆಸಿಪಿ ಮಲ್ತಾತ ಅವೆನ್ ಟ್ರೈ ಮಲ್ಪುಲೆ. ಟ್ರೈ ಮಲ್ತದು ಎಂಚ ಇತ್ತುಂಡು ಪಂದ್ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ ಮಲ್ಪುಲೆ. ಅವಾದ ಮೂಜಿ ವಿಸಿಲ್ ಅಥವಾ ರಡ್ಡ್ ವಿಸಿಲ್ ದೆತ್ತನಲ ಆಪುಂಡು. ನಿಕಲ್ ಜಾಸ್ತಿ ಪೊರ್ತು ನೆನೆತದು ದೀಂಡ ಸೊ ಕಮ್ಮಿ ವಿಸಿಲ್ ದೆಪ್ಪುಲೆ. ಒಂಜಿ ವೇಳೆ ಕೆಲವರ ಬೆಲ್ ಬೆಲ್ ಬೇಯ್ಪುಜಿ, ಮೂಜಿ ವಿಸಿಲ್ ಆಂಡಲ ಕೆಲವರ ಬೇಯ್ಪುಜಿ. ಅಂಚಾದ ಅವು ನಿಕುಲು ನೆನೆತ್ ದೀತಿನ ಡಿಪೆಂಡ್. ಮೂಜಿ ಆಪುಂಡು, ನಾಲ್ ಆಪುಂಡು, ಐನ್ ಆಪುಂಡು ವಿಸಿಲ್ ಗೆಪ್ಪುಲೆ, ದಾಲ ಪ್ರಾಬ್ಲಮ್ ಇಜ್ಜಿ. ಸೊ ಅಂಚಾದ ಎಂಚ ಇತ್ತಂಡ್ ಪಂದ್ ಟ್ರೈ ಮಲ್ತ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮನ್ಪುಲೆ.